ಈ ಒಂದು ಪತ್ರಿಕಾ ಮಾಧ್ಯಮದವರಿಗೆ ಐದನೇ ತಾರೀಕು ನಡೆಯುವ ಸ್ವಾಭಿಮಾನ ಸಮಾವೇಶಕ್ಕೆ ನಮ್ಮ ನೆಚ್ಚಿನ ನಾಯಕರಾದ ಬೋಸರಾಜ್ ಸಾಹೇಬರು ಮತ್ತು ನಮ್ಮ ಬ ಶಾಸಕರಾದ ಹಂಪೆ ಸಾವ್ಕಾರ್ ಅವರು, ರವಿ ಅವರ ನೇತೃತ್ವದಲ್ಲಿ ಈ ಒಂದು ದೊಡ್ಡ ಮಟ್ಟದ ಒಂದು ಸಮಾವೇಶ ನಾವು ಇವತ್ತು ಏರ್ಪಾಡು ಮಾಡಿದ್ವಿ. ಆ ಒಂದು ಸಮಾವೇಶಕ್ಕೆ ನಮ್ಮ ಘನ ಸರ್ಕಾರದ ಅಭಿವೃದ್ಧಿಯ ಅಧಿಕಾರರಾದಂಥ ಮತ್ತು ಭಾಗ್ಯಗಳ ಸರ್ದಾರರಾದಂಥ ಸಿದ್ದರಾಮಯ್ಯ ಸಾಹೇಬರು ಅಭಿವೃದ್ಧಿ ಕೆಲಸಗಳಿಗೆ ಶಂಕುಸ್ಥಾಪನೆ ಮಾಡೋಕ್ಕೆ ಬರ್ತಾಯಿದ್ದಾರೆ. ಆವತ್ತಿನ ದಿವಸ ಐದನೇ ತಾರೀಕಿಗೆ ಈ ಸಮಾವೇಶಕ್ಕೆ ಅವರು ಬರೋಕ್ಕೆ ನಾವೆಲ್ಲ ಆಹ್ವಾನ ನೀಡಿದ್ದೀವಿ. ಆ ಒಂದು ಸಮಾವೇಶಕ್ಕೆ ಯಾಕೆ ಮಾಡ್ತೇವಪ್ಪ ಅಂತಂದರೆ, ಈಗ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಮಾನಿಕ ಮಾನಸಿಕವಾಗಿ ಕುಗ್ಗಬಾರ್ದು, ಅವರಿಗೆ ಧೈರ್ಯ ಧೈರ್ಯ ಹೇಳುವಂಥ ಕೆಲಸ ನಾವು ಮಾಡ್ಬೇಕಂತ ತಿಳ್ಕೊಂಡು ಈ ಒಂದು ಸಭ ಸಮಾವೇಶ ಒಂದು ಏರ್ಪಾಡು ಮಾಡಿದ್ವಿ. ಆ ಸಮಾವೇಶಕ್ಕೆ ಎಲ್ಲ ಸಮಾಜದವರು, ಇವತ್ತು ಇದೇ ಸಮಾಜದವರು ಅಂತಲ್ಲ, ಎಲ್ಲ ಸಮಾಜದವರು, ಬಡವರು ಮತ್ತು ಎಲ್ಲ ದೀನ ದಲಿತರು, ಹರಿಜನ ಗಿರಿಜನರು ಮತ್ತು ಹಾಲು ಮತ ಸಮಾಜದವರು, ನಾಯಕ ಸಮಾಜದವರು ಮತ್ತು ಎಲ್ಲ ಹಿಂದುಳಿದ ಶೋಷಿತ ಸಮಾಜ ಮತ್ತು ಎಲ್ಲ ಸಮಾಜದವರು ಈ ಸಮಾವೇಶಕ್ಕೆ ಬರಬೇಕಂತ ನಾವು ಕಳಕಳಿ ವಿನಂತಿ ಕೋರುತ್ತಾ,
ರಾಜ್ಯದ ಸಚಿವರು ಯಾರ್ಯಾರು ಬರ್ತಾ ಇದಾರೆ ಅಂತ?
ರಾಜ್ಯದ ಸ ಸಚಿವರಾದರೆ ಮಹಾದೇವಪ್ಪ ಸಾಹೇಬರು ಬರ್ಬೋದು, ಸತೀಶ್ ಜಾರಕಿಹೊಳಿ ಸಾಹೇಬರು ಬರ್ತಾರೆ, ಮತ್ತು ಮುನಿಯಪ್ಪ ಅವರು ಬರ್ಬೋದು, ಮತ್ತು ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ರು ಬರ್ತಾರೆ. ಮತ್ತು ನಮ್ಮ ಇನ್ನುಳಿದ ಇಲ್ಲಿ ಈ ನಮ್ಮ ಜಿಲ್ಲೆಯ ಜಿಲ್ಲೆಯಲ್ಲಿ ಎಮ್ ಎಲ್ ಸಿಗಳು ಮತ್ತು ರಹೀಮ್ ಖಾನ್ ಸರ್ ಮಿನಿಸ್ಟ್ರೂ ಬರ ಬರೋ ಅವಕಾಶ ಐತೆ. ಮತ್ತು ಇನ್ನು ಕೊಪ್ಪಳದ ಮಿನಿಸ್ಟ್ರು ನಮ್ಮ ಇವರು ತಂಗಡಿಗವರು ಬರ್ಬೋದು. ಎಲ್ಲ ಭಾಳಷ್ಟು ಒಂದು ಹತ್ತೆರಡು ಜನ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಜೊತೆಯಲ್ಲಿ ಬರೋ ಒಂದು ಅವಕಾಶಗಳು ಇದಾವೆ, ಬಂದೇ ಬರ್ತಾರಂತ ನಾವು ಹೇಳ್ತಾ ಇದ್ದೀವಿ. ಆದ್ದರಿಂದ ನಮ್ಮ ಈ ಶೋಷಿತ ಸಮಾಜ ಆಗಲಿ, ಹಿಂದುಳಿದ ಸಮಾಜ, ಈ ಜಿಲ್ಲೆ ನಮ್ಮ ರಾಯಚೂರು ಜಿಲ್ಲೆ ಎಲ್ಲ ಬಾಂಧುಗಳು ಈ ಒಂದು ಸಮಾವೇಶಕ್ಕೆ ತಪ್ಪದೇ ಬಂದು ಒಂದು ಯಶಸ್ವಿ ಮಾಡಬೇಕು. ಈ ಸಮಾವೇಶ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಪ್ರಚಾರ ಆಗಬೇಕು. ಸಾಹೇಬರಿಗೆ ಒಂದು ಸ್ಥೈರ್ಯ ಕೊಡೋಂಥ, ಧೈರ್ಯ ಕೊಡೋಂಥ ಒಂದು ಕುಗ್ಗದಂಥ ಕೆಲಸಗಳು ಆಗಬಾರ್ದಂತ ಹೇಳಿ ಅವರಿಗೆಲ್ಲ ನಾವು ದೊಡ್ಡ ಮಟ್ಟದಲ್ಲಿ ಈ ಸಮಾವೇಶ ಏರ್ಪಾಡು ಮಾಡಿ ಯಶಸ್ವಿಯಾಗಿ ಮಾಡ್ತೀವಿ. ಒಂದು ಐವತ್ತು ಸಾವಿರ ಜನ ಸೇರಿಸ್ಬೇಕೆಂಬ ಒಂದು ನಮ್ಮ ಒಂದು ಇದಿದೆ. ನಮ್ಮ ಮಾನ್ಯಲಿಂದಲೇ ಒಂದು ಹತ್ತು ಹದಿನೈದು ಸಾವಿರ ಇಲ್ಲಿ ಟೌನ್ ಸೇರಿಸ್ಬೇಕಂತ ನಮ್ಮೆಲ್ಲ ಅಭಿಪ್ರಾಯ ಇದೆ. ನಾವೆಲ್ಲ ಅದಕ್ಕೆಲ್ಲ ಸಮಾಜದವ್ರು ಇವತ್ತೆಲ್ಲ ಸಮಾಜದ ಮುಖಂಡರು ಇವತ್ತು ಬಂದಿದ್ದೀವಿ. ನಾವು ಎಲ್ಲ ಸಮಾಜದ ಮುಖಂಡರು ನಮ್ಮ ಶಕ್ತಿ ಮೀರಿ ಜನರು ಬರೋಕ್ಕೆ ವ್ಯವಸ್ಥೆ ಮಾಡಿ ಎಲ್ಲ ಸಮಾಜದವರು ಅವತ್ತು ಐದನೇ ತಾರೀಕಿಗೆ ತಪ್ಪದೇ ಬರಬೇಕಂತ ಈ ಒಂದು ಪ್ರತಿಮಿಕೆ ಮುಖಾಂತರ ನಾ ಕಳಕಳಿ ವಿನಂತಿ ಕೇಳ್ತೀನಿ. ನಾನೊಬ್ಬ ರಾಜ್ಯ ಕುರುಬರ ಸಂಘದ ಅಧ್ಯಕ್ಷರಾಗಿ ಒಂದು ಮನವಿ, ನಮ್ಮ ಸಮಾಜದವರು ಹೆಚ್ಚಿನ ರೀತಿಯಲ್ಲಿ ಬರಬೇಕು ಮತ್ತು ಇನ್ನಿತರನ್ನು ಜೊತೆಗೆ ಕರ್ಕೊಂಡು ಬರ್ಬೇಕಂತ ಅವರಲ್ಲೂ ನಾನು ಕೈ ಮುಗಿದು ಕೇಳುವಂಥ ಒಂದು ಕೆಲಸ ಮಾಡ್ತೀನಂತ.